ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಕನ್ನಡದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಕ್ವಶನ್ ನೋಡ್ರಿ, ಊರು ಭಾಳ ಚಂದ ಐತಿ, ಇದರಲ್ಲಿ ಭಾಳ ಪದದ ಗ್ರಾಂಥಿಕ ರೂಪ ಯಾವುದು? ಆಪ್ಷನ್ ಎ ಬಾಳ, ಬಿ ಬಹಳ, ಸಿ ಬಾಳು, ಡಿ ಸುಂದರ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಹಳ ಅನ್ನುವಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಉತ್ಸಾಹ ಪದದ ವಿರುದ್ಧಾರ್ಥಕ ಪದ ಯಾವುದು? ನಿರಾಸೆ, ಅ ಉತ್ಸಾಹ, ನಿರುತ್ಸಾಹ, ಅತ್ಯುತ್ಸಾಹ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಿರುತ್ಸಾಹ ಅನ್ನೋದು ಸರಿಯಾದ ಉತ್ತರ. ಉತ್ಸಾಹ, ನಿರುತ್ಸಾಹ. ನೆಕ್ಸ್ಟ್ ಕ್ವಶನ್, ಬಟ್ಟೆ ಪದದ ಬಹುವಚನ ರೂಪ. ಆಪ್ಷನ್ ಎ ಬಟ್ಟೆ, ಬಿ ಬಟ್ಟೆಯ, ಸಿ ಬಟ್ಟೆಗಳು, ಡಿ ಬಟ್ಟೆಂದಿರು ಅಂತ ಇದೆ. ನಿಮಗೆಲ್ಲ ಗೊತ್ತಿದೆ ಯಾವುದು, ನಾವು ಸಂಬಂಧಿಕರನ್ನು ಸೂಚಿಸುವಾಗ ನಾವು ಅಂದಿರುವನ್ನು ಸೇರಿಸ್ತೀವಿ. ಇಲ್ಲಿ ಏನಾಗಿದೆ, ಇಲ್ಲಿ ಬಟ್ಟೆ ಅಂತ ಒಂದು ವಸ್ತುವಿನ ಹೆಸರಿದೆ, ಹಾಗಾಗಿ ಬಟ್ಟೆ ಏನಾಗ್ತದೆ, ಬಟ್ಟೆಗಳು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ದೇವರನ್ನು ನಂಬುವವನು ಆಸ್ತಿಕ, ದೇವರನ್ನು ನಂಬದವನಿಗೆ ಏನಂತ ಕರೀತಾರೆ? ಆಸ್ತಿವಂತ, ನಾಸ್ತಿಕ, ಅನಾಸ್ತಿಕ, ಕಿವಿ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಬಿ ನಾಸ್ತಿಕ. ದೇವರನ್ನು ನಂಬುವವನಿಗೆ ಆಸ್ತಿಕ ಅಂತ ಕರೀತಾರೆ, ದೇವರನ್ನು ನಂಬದವನಿಗೆ ನಾಸ್ತಿಕ ಎಂದು ಕರೀತಾರೆ. Option B. Next question, ಒಡಲ್ ಈ ಪದದ ಅರ್ಥ ಶರೀರ, ತಲೆ, ಕಡಲು, ಆಕಾಶ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಶರೀರ ಅನ್ನೋದು ಇದಕ್ಕೆ ಸರಿಯಾದ ಒಂದು ಅರ್ಥವನ್ನು ಕೊಡುವಂಥದ್ದು. ನೆಕ್ಸ್ಟ್ ಕ್ವಶನ್, ಗಿಡಮರ ಪದ್ಯ ಈ ಕವನವನ್ನು ಡ್ಯಾಶ್ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಯಾವ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ? ಸಾಲು ಸಂಪಿಗೆ, ಕರಿಯ ಕಟ್ಟಿದ ಮನೆ, ಜಾಜಿ ಮಲ್ಲಿಗೆ, ನದಿಗೊಂದು ಕನಸು. ಸರಿಯಾದ ಉತ್ತರ ಆಪ್ಷನ್ ಬಿ ಕರಿಯ ಕಟ್ಟಿದ ಮನೆ ಎಂಬ ಕವನ ಸಂಕಲನದಿಂದ ಗಿಡಮರ ಪದ್ಯವನ್ನು ಆಯ್ದುಕೊಳ್ಳಲಾಗಿದೆ. ಇದು 5ನೇ ತರಗತಿಯ ಒಂದು ಸಿಲೆಬಸ್ನಲ್ಲಿರುವಂಥ ಒಂದು ಪ್ರಶ್ನೆ. ನೆಕ್ಸ್ಟ್ ಕ್ವಶನ್, ಪಡೆ ಈ ಪದದ ಅರ್ಥ ಗಳಿಸು ಸೈನ್ಯ, ಕೂಡು ರಕ್ಷಣೆ, ಗಳಿಸು ಹೊಡೆ, ಆಪ್ಷನ್ ಡಿ ಭೂಮಿ ಸೈನ್ಯ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಎ ಗಳಿಸು ಸೈನ್ಯ ಅನ್ನುವಂಥ ಒಂದು ಅರ್ಥವನ್ನು ಪಡೆ ಕೊಡ್ತದೆ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗುವುದು. ಈ ವಾಕ್ಯದಲ್ಲಿ ಭವಿಷ್ಯದ ಕಾಲ ಸೂಚಿಸುವ ಪದವು ಇಲ್ಲಿ ಭವಿಷ್ಯದ ಕಾಲ, ಈ ವಾಕ್ಯದಲ್ಲಿ ಯಾವ ಪದ ಭವಿಷ್ಯದ ಕಾಲವನ್ನು ಸೂಚಿಸ್ತಾ ಇದೆ? ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗುವುದು ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಶಾಲೆಯಲ್ಲಿ, ಬಿ ಕಾರ್ಯಕ್ರಮ, ಸಿ ಜರುಗುವುದು, ಡಿ ಪ್ರತಿಭಾ ಕಾರಂಜಿ. ಸರಿಯಾದ ಉತ್ತರ ಆಪ್ಷನ್ ಸಿ ಜರುಗುವುದು. ಅಂದರೆ ನಾಳೆ ಆಗುವಂಥದ್ದನ್ನು ಅದು ಭವಿಷ್ಯ ಮಾಡಿ, ಅಂದರೆ ಊಹೆ ಮಾಡಿ ಹೇಳ್ತಾ ಇದೆ, ಹಾಗಾಗಿ ಸೂಚಿಸ್ತಾ ಇದೆ. ಹಾಗಾಗಿ ಆಪ್ಷನ್ ಸಿ ಜರುಗುವುದು, ಬರುವುದು ಇವೆಲ್ಲ ಏನಾಗ್ತವೆ? ಭವಿಷ್ಯದ ಕಾಲಕ್ಕೆ ಉದಾಹರಣೆಗಳಾಗ್ತವೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಆಗಮ ಸಂಧಿಗೆ ಉದಾಹರಣೆ. ನೆಲವನ್ನು, ಶಿವಾಲಯ, ಗಣೇಶ ಯಾವುದು ಅಲ್ಲ. ನೆಲ ಪ್ಲಸ್ ಅನ್ನು, ನೆಲವನ್ನು ಯಾವುದು? ವಕಾರಾಗಮ ಸಂಧಿ. ಅಂದರೆ ಆಗಮ ಸಂಧಿಗೆ ಅದು ನೆಲವನ್ನು ಅನ್ನುವಂಥದ್ದು ಅದೊಂದು ಆಗಮ ಸಂಧಿ ಆಗ್ತದೆ. ನೆಕ್ಸ್ಟ್ ಕ್ವಶನ್, ಅಕ್ಷರ ಈ ಪದದ ತದ್ಭವ ರೂಪ ಯಾವುದು? ಅಕ್ಕರೆ, ಅಕ್ಕರ, ಅಕ್ಷರ, ವರ್ಣ ಅಂತ ಇದೆ. ಸರಿಯಾದ ಉತ್ತರ ಅಕ್ಷರ ಈ ಪದಕ್ಕೆ ತದ್ಭವ ರೂಪ ಅಕ್ಕರ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮಗುವಿನ ಮೊರೆ ಪದ್ಯ ಬರೆದವರು ಯಾರು? ಕುವೆಂಪು, Da Ra Bendre, Siddaiah Puranika, Siddalingaiah. ಸರಿಯಾದ ಉತ್ತರ ಆಪ್ಷನ್ ಬಿ Da Ra Bendre. ಅಂದರೆ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಯಾವುದು? ಅಂಬಿಕಾತನಯ ದತ್ತ. ನೆಕ್ಸ್ಟ್ ಕ್ವಶನ್, ರಹೀಮನು ವೈದ್ಯರ ಬಳಿ ಚಿಕಿತ್ಸೆ ಪಡೆಯಲು ಹೋದನು. ಈ ವಾಕ್ಯದಲ್ಲಿ ರೂಢನಾಮ ಪದ ಯಾವುದು? ರೂಢಿಯಿಂದ ಬಂದಂಥ ಪದಗಳಲ್ಲಿ ಏನಾಗ್ತವೆ? ರೂಢನಾಮ ಪದಗಳಾಗ್ತವೆ. ಆಪ್ಷನ್ ಎ ರಹೀಮನು, ಬಿ ಹಳ್ಳಿ, ಸಿ ವೈದ್ಯ, ಡಿ ಚಿಕಿತ್ಸೆ. ಇದಕ್ಕೆ ಸರಿಯಾದ ಉತ್ತರ ಇಲ್ಲಿ ನೋಡ್ರಿ, ರಹೀಮನು ವೈದ್ಯರ ಬಳಿ ಚಿಕಿತ್ಸೆ ಪಡೆಯಲು ಹಳ್ಳಿಗೆ ಹೋದನು ಅಂತ ಆಗಬೇಕಿತ್ತು. ಇಲ್ಲಿ ಹಳ್ಳಿ ಅನ್ನುವಂಥದ್ದು ಏನಾಗ್ತದೆ? ಅಲ್ಲಿ ರೂಢನಾಮಕ್ಕೆ ಉದಾಹರಣೆ ಆಗ್ತದೆ. ಯಾಕಂದರೆ ಪರ್ವತ, ನದಿ, ರಸ್ತೆ ಇವೆಲ್ಲ ರೂಢಿಯಿಂದ ಬಂದಂಥ ಪದಗಳು. ಹಾಗಾಗಿ ಇಲ್ಲಿ ಹಳ್ಳಿ ಅನ್ನುವಂಥದ್ದು ಸರಿಯಾದ ಉತ್ತರ. ಇಲ್ಲಿ ಏನಾಗಬೇಕು ಪ್ರಶ್ನೆಯಲ್ಲಿ ಸ್ವಲ್ಪ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ರಹೀಮನು ವೈದ್ಯರ ಬಳಿ ಚಿಕಿತ್ಸೆ ಪಡೆಯಲು ಹಳ್ಳಿಗೆ ಹೋದನು, ಒಂದು ವಾಕ್ಯ ಇದು. ಆವಾಗ ಇಲ್ಲಿ ಹಳ್ಳಿ ಅನ್ನುವಂಥದ್ದು ಸರಿಯಾದ ಉತ್ತರ ಆಗ್ತದೆ. ಇಲ್ಲ ರಹೀಮ ಅನ್ನೋದು ಒಂದು ಅಂಕಿತ ನಾಮ, ವೈದ್ಯ ಅನ್ನೋದು ಅನ್ವರ್ಥಕ ನಾಮ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ.